ದೇವರನ್ನು ನಂಬಿದವರಿಗೆ ಯಾಕೆ ಹೆಚ್ಚು ಕಷ್ಟ ಬರುತ್ತದೆ? ನಾವು ದೇವರನ್ನು ಎಷ್ಟೇ ಪೂಜಿಸಿದರೂ ಬೇಡಿಕೊಂಡರೂ ನಮಗೆ ದೇವರು ಒಲಿಯುವುದಿಲ್ಲ. ಅದೇ ದೇವರ ಕಡೆ ತಲೆ ಹಾಕದೇ ಇರುವವರಿಗೆ ದೇವರು ಎಲ್ಲವನ್ನೂ ನೀಡಿರುತ್ತಾನೆ. ಅವರ ಜೀವನವನ್ನು ಸುಖದಿಂದಿಟ್ಟಿರುತ್ತಾನೆ. ಯಾರು ದೇವರನ್ನು ನಂಬಿ ಪೂಜಿಸುತ್ತಾರೋ ಹಾಗೂ ಬೇಡಿಕೊಳ್ಳುತ್ತಾರೋ ಅವರಿಗೆ ತುಂಬ ಕಷ್ಟಗಳು ಬರುತ್ತವೆ. ಅದೇ ದೇವರನ್ನು ನಂಬದವರಿಗೆ ದೇವರು ಚೆನ್ನಾಗಿ ಇಟ್ಟಿರುತ್ತಾನೆ. ಅವರು ಏನೇ ಕೆಲಸ ಮಾಡಿದರೂ ಅವರಿಗೆ ಒಳ್ಳೆಯದಾಗಿರುತ್ತದೆ. ಆದರೆ ದೇವರನ್ನು ಪೂಜಿಸುವವರಿಗೆ ಕಷ್ಟಗಳ ಮೇಲೆ ಕಷ್ಟಗಳನ್ನು ದೇವರು ನೀಡುತ್ತಾನೆ. ಇದಕ್ಕೆ ಏನು ಕಾರಣ ಎಂಬುದನ್ನು ತಿಳಿಯೋಣ. ಆದರೆ ಒಬ್ಬ ನಾಸ್ತಿಕ ವ್ಯಕ್ತಿ ದೇವರನ್ನು ನಂಬುವುದಿಲ್ಲ, ದೇವಸ್ಥಾನಕ್ಕೆ ಹೋಗುವುದಿಲ್ಲ, ಆದರೂ ಅವನನ್ನು ದೇವರು ಸಂತೋಷದಿಂದಿಟ್ಟಿರುತ್ತಾನೆ. ಅದೇ ಧಾರ್ಮಿಕ ಭಾವನೆಯುಳ್ಳವನು ದೇವಸ್ಥಾನಕ್ಕೆ ಪ್ರತಿನಿತ್ಯ ಹೋಗುವನು, ದೇವರನ್ನು ಭಕ್ತಿಯಿಂದ ಪೂಜಿಸುವನು, ದೇವರು ತೊಂದರೆಯನ್ನು ನೀಡುತ್ತಾನೆ. ಇವುಗಳನ್ನೆಲ್ಲ ನೋಡಿದಾಗ ದೇವರೇ ತಪ್ಪು ಎನಿಸಬಹುದು, ದೇವರ ನ್ಯಾಯವೇ ತಪ್ಪು ಎನಿಸಬಹುದು. ಇದಕ್ಕೆ ಶ್ರೀಕೃಷ್ಣ ಪರಮಾತ್ಮನು ಭಗವದ್ಗೀತೆಯಲ್ಲಿ ಅರ್ಜುನನಿಗೆ ಹೇಳುತ್ತಾನೆ. ಅರ್ಜುನನು ಕೃಷ್ಣನಿಗೆ ಕೇಳುತ್ತಾನೆ, ಯಾರು ದೇವರನ್ನು ಭಕ್ತಿಯಿಂದ ಪೂಜಿಸುತ್ತಾರೆ ಅವರು ತುಂಬ ಕಷ್ಟ ಅನುಭವಿಸುತ್ತಾರೆ. ಯಾರು ನಾಸ್ತಿಕರಾಗಿರುತ್ತಾರೆ, ದೇವರನ್ನು ಪೂಜಿಸುವುದಿಲ್ಲ, ಅವರು ಸಂತೋಷದಿಂದಿರುತ್ತಾರೆ. ಇದಕ್ಕೆ ಕಾರಣ ಏನು ಎಂದು ಕೇಳಿದಾಗ ಕೃಷ್ಣ ಪರಮಾತ್ಮನು ಒಂದು ಸಣ್ಣ ಕಥೆಯ ಮೂಲಕ ಅರ್ಜುನನಿಗೆ ಇದರ ಮಹತ್ವವನ್ನು ತಿಳಿದು ಹೇಳುತ್ತಾನೆ. ಕೃಷ್ಣನು ಅರ್ಜುನನಿಗೆ ಒಂದು ಕಥೆಯನ್ನು ಹೇಳುತ್ತಾನೆ. ಒಬ್ಬ ಗುರುವಿಗೆ ಇಬ್ಬರು ಶಿಷ್ಯರಿರುತ್ತಾರೆ. ಒಬ್ಬನು ಧಾರ್ಮಿಕತೆ ಉಳ್ಳವನಾಗಿದ್ದು ದೇವರನ್ನು ಭಕ್ತಿಯಿಂದ ಪೂಜಿಸುತ್ತಿದ್ದರೆ, ಇನ್ನೊಬ್ಬನು ನಾಸ್ತಿಕನಾಗಿದ್ದು ದೇವರ ಮೇಲೆ ನಂಬಿಕೆಯೂ ಇರದೆ ತನ್ನ ಪಾಡಿಗೆ ತಾನು ಇರುತ್ತಾನೆ. ಆದರೆ ಇನ್ನೊಬ್ಬನು ಮಾತ್ರ ದೇವರಲ್ಲಿ ನಂಬಿಕೆ ಇಟ್ಟು ದಿನಾಲೂ ಪೂಜಿಸುತ್ತಾ ಭಕ್ತಿಯಿಂದ ಇರುತ್ತಾನೆ. ಇನ್ನೊಬ್ಬನು ಅನಾಗರಿಕನಾಗಿ ದೇವರ ಮೇಲೆ ನಂಬಿಕೆ ಇಲ್ಲದೆ ಇರುತ್ತಾನೆ. ಆಗ ಯಾರು ನಾಸ್ತಿಕನಾಗಿರುತ್ತಾನೋ ಅವನಿಗೆ ತುಂಬ ಸಂತೋಷದಿಂದಿರುತ್ತಾನೆ ಹಾಗೂ ಅವನಿಗೆ ಯಾವುದೇ ತೊಂದರೆಯಾಗುತ್ತಿರುವುದಿಲ್ಲ. ಆದರೆ ಅವನು ದೇವಸ್ಥಾನ ಮೆಟ್ಟಿಲನ್ನೇ ಹತ್ತಿರುವುದಿಲ್ಲ, ಆದರೂ ತುಂಬ ಸಂತೋಷದಿಂದಿರುತ್ತಾನೆ. ಹೀಗೆ ಒಂದು ದಿನ ಅವನು ದುಶ್ಚಟದಿಂದ ಕುಡಿಯುತ್ತಾ ಹೊರಗಡೆ ಹೋಗುವಾಗ ಅವನ ಕಾಲಿಗೆ ತಾಗಿ ಒಂದು ಬಂಗಾರದ ಚೀಲವು ದೊರೆಯುತ್ತದೆ. ಆಗ ಅವನು ತುಂಬ ಖುಷಿಯಿಂದ ಆ ಬಂಗಾರ ಚೀಲವನ್ನು ತೆಗೆದುಕೊಂಡು ಹೋಗುವಾಗ ಇನ್ನೊಬ್ಬ ದೇವರನ್ನು ನಂಬಿದವನಿಗೆ ಅದನ್ನು ತೋರಿಸಿ, ನೋಡು, ನೀನು ಭಕ್ತಿಯಿಂದ ದೇವರನ್ನು ಪೂಜಿಸುತ್ತೀಯ, ಆದರೆ ದೇವರು ನಿನಗೇನು ಕೊಟ್ಟನು? ನಾನು ಪೂಜಿಸುವುದಿಲ್ಲ, ನನಗೆ ಬಂಗಾರದ ಚೀಲವನ್ನು ಕೊಟ್ಟಿದ್ದಾನೆ ಎಂದು ಅವನಿಗೆ ಹೇಳುತ್ತಾನೆ. ಇದರಿಂದ ದುಃಖಿತನಾದ ಅವನು ಮುಂದೆ ಹೋಗುವಾಗ ಅವನ ಕಾಲಿಗೆ ಮುಳ್ಳು ಚುಚ್ಚುತ್ತದೆ ಹಾಗೂ ರಕ್ತ ಸುರಿಯುತ್ತದೆ. ಇದರಿಂದ ಅವನಿಗೆ ತುಂಬ ದುಃಖವಾಗುತ್ತದೆ. ನಾನು ಏನು ಮಾಡಿದರೂ, ನನಗೆ ದೇವರಿಗೆ ಭಕ್ತಿಯಿಂದ ಪೂಜಿಸಿದರೂ ಕೂಡ ನನಗೆ ಏನೂ ದೊರೆಯುತ್ತಿಲ್ಲ. ಆದರೆ ಆ ನಾಸ್ತಿಕನಾಗಿರುವವನಿಗೆ ದೇವರು ಪೂಜಿಸುವುದಿಲ್ಲ, ದೇವಸ್ಥಾನಕ್ಕೆ ಹೋಗುವುದಿಲ್ಲವಾದರೂ ಆತನಿಗೆ ಎಲ್ಲವನ್ನೂ ಕೊಟ್ಟಿದ್ದಾನೆ. ಅದು ಅವನು ಮಾತನಾಡಿರುವುದು ಸತ್ಯ ಎಂದು ತಿಳಿದು ಅವನು ದುಃಖಿತನಾಗುತ್ತಾನೆ ಹಾಗೂ ಇದರ ಬಗ್ಗೆ ತಿಳಿಯಲು ತನ್ನ ಗುರುಗಳನ್ನು ನೋಡಲು ಹೋಗುತ್ತಾನೆ.
ಅವನಿಗೆ ಅರ್ಥವಾಗುತ್ತದೆ ಇದರ ಬಗ್ಗೆ. ಆಗ ಅವನು ಗುರುಗಳ ಬಳಿ ಬಂದು ಕೇಳುತ್ತಾನೆ, ನಾಸ್ತಿಕನಾದವನಿಗೆ ಬಂಗಾರದ ಚೀಲ ದೊರೆಯಿತು, ಆದರೆ ನಾನು ದೇವರನ್ನು ಭಕ್ತಿಯಿಂದ ಪೂಜಿಸುತ್ತೇನೆ, ನನಗೆ ಏನೂ ದೊರೆಯಲಿಲ್ಲ ಎಂದು ದೇವರ ಬಗ್ಗೆ ಕೇಳುತ್ತಾನೆ. ಆಗ ಅವರು ಹೇಳುತ್ತಾರೆ, ನೋಡು, ನೀನು ಹಿಂದಿನ ಜನ್ಮದಲ್ಲಿ ತುಂಬ ಪಾಪಕರ್ಮಗಳನ್ನು ಮಾಡಿದ್ದೀಯ, ಅದರಿಂದ ಈ ಜನ್ಮದಲ್ಲಿ ನೀನು ತುಂಬ ಒಳ್ಳೆಯ ಕಾರ್ಯಗಳಿಂದ ದೇವಸ್ಥಾನ, ದೇವರ ಮೇಲೆ ಭಕ್ತಿ ಜ್ಞಾನದಿಂದ ಮಾಡುತ್ತಿರುತ್ತೀಯ. ಆದರೆ ಇವತ್ತು ನೀನು ಮುಳ್ಳು ಚುಚ್ಚಿ ಸಾಯಬೇಕಾಗಿತ್ತು, ಆದರೆ ನೀನು ಮಾಡಿದ ದೇವ ಕಾರ್ಯ ಮತ್ತು ಧಾರ್ಮಿಕ ಕಾರ್ಯದಿಂದ ನೀನು ಇವತ್ತು ಬದುಕಿದೆ. ಆದರೆ ನಾಸ್ತಿಕನಾದವನು ಹಿಂದಿನ ಜನ್ಮದಲ್ಲಿ ಮಹಾನ್ ಸಂತನಾಗಿದ್ದನು. ಅವನು ಮಾಡಿದ ಒಳ್ಳೆಯ ಕಾರ್ಯಗಳಿಂದ ಅವನಿಗೆ ಈ ಜನ್ಮದಲ್ಲಿ ಬಂಗಾರದ ಚೀಲ, ಅವನು ದೊಡ್ಡ ವ್ಯಕ್ತಿಯಾಗಬೇಕಾಗಿತ್ತು, ಕೋಟಿ ಒಡೆಯನಾಗಬೇಕಾಗಿತ್ತು. ಆದರೆ ಈ ಜನ್ಮದಲ್ಲಿ ಅವನು ಪಾಪಕರ್ಮಗಳು ಮಾಡಿದ್ದರಿಂದ ಹಿಂದಿನ ಜನ್ಮದ ಫಲವಾಗಿ ಅವನಿಗೆ ಬಂಗಾರವೂ ಸಿಕ್ಕಿತು. ನೀನು ಈ ಜನ್ಮದಲ್ಲಿ ಸಾಯಬೇಕಾಗಿತ್ತು, ಆದರೆ ನೀನು ದೇವರಲ್ಲಿ ನಂಬಿಕೆ ಇಟ್ಟಿದ್ದರಿಂದ ನಿನಗೆ ಒಳ್ಳೆಯದಾಗಿದೆ ಎಂದು ಗುರುಗಳು ಅವರಿಗೆ ಹೇಳುತ್ತಾನೆ. ಆಗ ಅವನು ದೇವರ ಮೇಲೆ ನಂಬಿಕೆಯನ್ನು ಬರುತ್ತದೆ ಹಾಗೂ ಅವನು ದೇವರು ನಮಗೆ ಒಂದು ಯೋಜನೆಯನ್ನು ನೀಡಿರುತ್ತಾನೆ ಎಂದು ತಿಳಿದುಕೊಳ್ಳುತ್ತಾನೆ. ಆಗ ಗುರುಗಳು ಹೇಳುತ್ತಾರೆ, ದೇವರನ್ನು ಭಕ್ತಿಯಿಂದ ಪೂಜಿಸು, ಆಗ ದೇವರು ನಿನಗೆ ಮುಂದೆ ಒಳ್ಳೆಯ ಕಾಲ ಬರುತ್ತದೆ ಎಂದು ಹೇಳುತ್ತಾನೆ. ಹಾಗೆ ಇದರಿಂದ ನಾವು ತಿಳಿಯುವುದೇನೆಂದರೆ, ದೇವರು ಎಲ್ಲರಿಗೂ ಒಂದು ಯೋಜನೆಯನ್ನು ನೀಡಿರುತ್ತಾನೆ, ಎಲ್ಲರಿಗೂ ಒಳ್ಳೆಯದನ್ನು ಬಯಸುತ್ತಾನೆ. ನಾವು ದೇವರಲ್ಲಿ ನಂಬಿಕೆ ಇಟ್ಟು ಪೂಜಿಸಬೇಕು ಹಾಗೂ ಇದರಿಂದ ಒಳ್ಳೆಯದಾಗುತ್ತದೆ. ನಾವು ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪಕರ್ಮ ಅನುಸಾರವಾಗಿ ಇಂದಿನ ಜನ್ಮದಲ್ಲಿ ನಾವು ನೋವುಗಳನ್ನು ಅನುಭವಿಸುತ್ತೇವೆ ಹಾಗೂ ಅವುಗಳನ್ನು ಅನುಭವಿಸಲೇ ತೀರಬೇಕಾಗುತ್ತದೆ.